ಮಾನ್ಯ ಆಯುಕ್ತರು ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರದವರಿಗೆ ಬಸವ ಕಲ್ಯಾಣ ನಗರದ ನಿವಾಸಿಗಳ ಪರವಾಗಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಐತಿಹಾಸಿಕ ಪರುಷುಕಟ್ಟೆಯ ಪಕ್ಕದಲ್ಲಿರುವ ಗಣೇಶ ದೇವಸ್ಥಾನ ಮತ್ತು ಮಹಾದೇವ ಮಂದಿರ ಅಂದು ಅಭಿವೃದ್ಧಿ ಹೆಸರಲ್ಲಿ ಕೆಡವು ಹಾಕಿ ಆ ಮೂರ್ತಿಗಳು ಇವತ್ತು ಅಲ್ಲಿಂದ ತೆರವುಗೊಳಿಸಿದ್ದಾರೆ. ಹಾಗಾಗಿ ಆ ಎರಡು ಮಂದಿರಗಳು ಬೇರೆ ಕಡೆ ಬಸವ ಕಲ್ಯಾಣದ ನಗರದ ಪ್ರದೇಶದಲ್ಲಿ ಅಭಿವೃದ್ಧಿ ಪೂರ್ವದಂಥ ಸ್ಥಳದಲ್ಲಿ ಏನಪ್ಪಾ ಅಂದ್ರೆ ಆ ಒಂದು ಗಣೇಶ ಮಂದಿರ ಮತ್ತು ಮಹಾದೇವ ಮಂದಿರ ದೇವಸ್ಥಾನ ಪುನರ್ ನಿರ್ಮಾಣ ಮಾಡಬೇಕು, ಸರ್ಕಾರದಿಂದಲೇ ಅದಕ್ಕೆ ಅಭಿವೃದ್ಧಿಗೊಳಿಸಬೇಕು, ವಿಶೇಷವಾದಂಥ ಒಂದು ಅನುದಾನವನ್ನ ನೀಡಬೇಕು ಅನ್ನೋ ಕಾರಣಕ್ಕಾಗಿ ಕಳೆದ 3 ವರ್ಷಗಳಿಂದ ಹೇಳ್ಕೊತಾ ಇದೀವಿ. ಮತ್ತೆ ಇಂದೂ ಸಹ ಮನವಿ ಪತ್ರ ಸಲ್ಲಿಸ್ತಾ ಇದೀವಿ. ಇಲ್ಲಿವರೆಗೆ ಹಲವಾರು ಸಲ ಬೇಡಿಕೆ ಇಟ್ಟರೂ ಸಹ ಯಾವುದೇ ನಮ್ಮ ಬೇಡಿಕೆಗೆ ಸ್ಪಂದಿಸದೆ ಕಡೆಗಣಿಸ್ತಿದ್ದಾರೆ ಆಯುಕ್ತರು. ಹಾಗಾಗಿ ಈಗಲಾದರೂ ತತ್ಕ್ಷಣದಲ್ಲಿ ಇದಕ್ಕೆ ಉತ್ತರಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ಇಲ್ಲವಾದಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಒಂದು ದಿವಸ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಈ ಮೂಲಕ ಕೇಳ್ಕೊತಾ ಇದ್ದೀನಿ.